ಸದಾ ನಿಂಬವೃಕ್ಷಸ್ಯ ಮೂಲಾಧಿವಾಸತ್ ಸುಧಾಸ್ರಾವಿಣಂ ತಿಕ್ತಮಪ್ಯಂ ಪ್ರಿಯಂ ತಂ ತರುಂ ಕಲ್ಪವೃಕ್ಷಾಧಿಕಂ ಸಾಧಯಂತಂ ನಮಾಮೀಶ್ವರಂ ಸದ್ಗುರುಂ ಸಾಯಿನಾಥಂ. ಸುಂದರವಾದ ಶ್ಲೋಕದ ಭಾವಾರ್ಥವೂ ಬಹಳ ಅರ್ಥಗರ್ಭಿತವಾದುದೇ. ಭಗವಾನ್ ಸಾಯಿನಾಥರಿಗೆ ನನ್ನ ಪ್ರಣಾಮಗಳು. ಇಂತಹ ಮಹಾತ್ಮನ ಸಾನ್ನಿಧ್ಯ ಪಡೆದ ಬೇವಿನ ಮರ ವಾಸ್ತವವಾಗಿ ಕಹಿಯಾಗಿ ಅಪ್ರಿಯ ರುಚಿ ಹೊಂದಿದ್ದರೂ ಅಮೃತ ವರ್ಷವನ್ನೇ ಹರಿಸುತ್ತಿದೆ. ಏಕೆಂದರೆ ಬೇವು ಒಂದು ಅದ್ಭುತ ಔಷಧಿಯ ಗುಣವುಳ್ಳದ್ದು. ಅದರ ರಸ, ರೆಂಬೆ ಕೊಂಬೆಗಳಿಗೂ ರೋಗ ನಿವಾರಣಾ ಶಕ್ತಿ ಇದೆ. ಅನೇಕ ವ್ಯಾಧಿಗಳಿಗೆ ಮದ್ದು ನೀಡಿ ಸೌಖ್ಯಪಡಿಸುವ ಕಲ್ಪವೃಕ್ಷ ಅದು. ಸಾಯಿನಾಥರ ಸಾನ್ನಿಧ್ಯದಿಂದಲೇ ಇದು ಸಾಧ್ಯವಾಗಿರುವುದು. ಅಂತಹ ಕಹಿಯನ್ನು ಸಿಹಿಯಾಗಿ ಪರಿವರ್ತಿಸಬಲ್ಲ ಸದ್ಗುರುವಿಗೆ ನನ್ನ ಅನಂತಾನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ ಎಂಬುದೇ ಇದರರ್ಥ. ಅಂದಿನ ಆ ಹಳ್ಳಿ ಶಿರಡಿ ಈಗ ಹಿಂದೊಮ್ಮೆ ಇಂತಹ ದೀನ ಸ್ಥಿತಿಯಲ್ಲಿತ್ತು ಎಂದರೆ ನಂಬಲಾಗದಂತೆ ಬೃಹತ್ತಾಗಿ ಬೆಳೆಯಿತು, ಬಹು ಮಹತ್ತರ ಪಡೆಯಿತು. ಈಗಲೂ ಭಕ್ತರಿಗೆ ತಮ್ಮ ದಿವ್ಯ ಸಂದೇಶಗಳನ್ನು ಬಿತ್ತರಿಸುತ್ತಿದ್ದಾರೆ ಆ ಮಹಾಜ್ಯೋತಿ ಶಿರಡಿ ಸಾಯಿ. ಆನಂದ ತರಂಗಗಳನ್ನು ಹರಡುತ್ತಿದ್ದಾರೆ. ದಿವ್ಯಾನಂದದ ಅನುಭವಗಳು ಅಗೋಚರವಾಗಿ ತಮ್ಮ ಪ್ರಭಾವ ಬೀರುತ್ತಾ ಪಾಪಿಗಳನ್ನು ಪುನೀತರಾಗಿಸುತ್ತಿವೆ. ದುರ್ನೀತಿವಂತರು ಸುನೀತವಂತರಾಗುತ್ತಿದ್ದಾರೆ, ಗತಿಹೀನರು ಸ್ಥಿತಿವಂತರಾಗುತ್ತಿದ್ದಾರೆ. ಈ ದುರ್ಭರ ಕಾಲದಲ್ಲಿ ಎಲ್ಲೆಲ್ಲೋ ಹಿಂಸೆ, ಸುಳ್ಳು, ಮೋಸಗಳೇ ರಾಜ್ಯಭಾರ ಮಾಡುತ್ತಿರುವ ಕ್ರೂರ ನೆಲದಲ್ಲಿ ದೈವಬಲ ಮೈಗೂಡಿಸಿಕೊಳ್ಳಲು ತಮ್ಮ ಅಭಯಹಸ್ತ ಮುಂಚಾಚಿದ ಗುರುಚರಣಗಳನ್ನು ಬಿಡದಂತೆ ಗಟ್ಟಿಯಾಗಿ ಹಿಡಿದು ಕಣ್ಣಿಗೊತ್ತಿಕೊಳ್ಳುವುದೇ ಜನ್ಮ ಪಾವನವಾಗಲು ಇರುವ ಒಂದೇ ಏಕೈಕ ಮಾರ್ಗ, ಗುರುವಿನ ಪಾದಾರವಿಂದಗಳಿಗೆ ಶರಣಾಗುವುದು. ಸಾಯಿ ಭಕ್ತರೆಲ್ಲರೂ ಈ ಸನ್ಮಾರ್ಗದಲ್ಲಿ ಆಯಾಸವೇ ಇಲ್ಲದೆ ನಿರಾಯಾಸವಾಗಿ ನಡೆಯುತ್ತಿದ್ದಾರೆ. ನಡೆಸುವವರು ಆ ಪರಂಜ್ಯೋತಿ ಸಾಯಿ ಮಹಾರಾಜ್. ಬನ್ನಿ, ಅವರ ಹೆಜ್ಜೆಗಳೊಂದಿಗೆ ಹೆಜ್ಜೆ ಹಾಕೋಣ, ಅನಿಶ್ಚಿತೆಯಿಂದ ನಿಶ್ಚಿತೆಯೆಡೆಗೆ ಸಾಗೋಣ. ನಿಮ್ಮ ಎಂತಹ ಸಮಸ್ಯೆಯೇ ಆಗಿರಲಿ, ಕಠಿಣಾತಿ ಕಠಿಣ ಕಷ್ಟವೇ ಆಗಿರಲಿ, ನೀವು ಯಾವುದೇ ಅನಾರೋಗ್ಯವನ್ನು ಹೊಂದಿದರೂ ಕೂಡ ಬಾಬಾನ ಪಾದಗಳಿಗೆ ಶರಣಾಗಿ ದೃಢವಾದ ನಂಬಿಕೆ ಇಟ್ಟಿದ್ದೇ ಆದರೆ ನಿಮ್ಮ ನಿಷ್ಕಲ್ಮಶ ಭಾವದ ಭಾವನೆಗೆ ತಕ್ಕ ಪ್ರತಿಫಲಗಳನ್ನೇ ಬಾಬಾ ನೀಡುತ್ತಾರೆ. ಸದಾ ಕಾಲಕ್ಕೂ ನಿಮ್ಮ ಜೊತೆಗೇ ಇದ್ದು ನಿಮ್ಮ ರಕ್ಷಣೆಯನ್ನೂ ಮಾಡುತ್ತಾರೆ. ಅಂತಹದೇ ಒಂದು ಪರಮಾನಂದ ಕೊಡುವ ದಿವ್ಯವಾದ ಒಂದು ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದೀನಿ ಸ್ನೇಹಿತರೆ. 1997ನೇ ಇಸುವಿಯ ನವೆಂಬರ್ ತಿಂಗಳಿನಲ್ಲಿ ಪುಣೆಯ ನಿವಾಸಿಯಾದ KS ಶೆಣೈಯವರು ತಮ್ಮ ಪತ್ನಿಯೊಂದಿಗೆ ಅಮೆರಿಕಾದಲ್ಲಿದ್ದ ತಮ್ಮ ಮಗಳನ್ನು ನೋಡಿಕೊಂಡು ಬರಲು ತೆರಳಿದ್ದರು. ಅವರು ಮಧುಮೇಹ ಹಾಗೂ ಗೂರಲು ರೋಗಗಳಿಂದ ಬಳಲುತ್ತಿದ್ದು, ಅಮೆರಿಕಕ್ಕೆ ಪ್ರಯಾಣಿಸುವುದಕ್ಕೆ ಮುಂಚೆಯೇ ಸೂಕ್ತ ಚಿಕಿತ್ಸೆಯನ್ನು ಪಡೆದುಕೊಂಡಿದ್ದರು. ಒಂದು ದಿನ ಇದ್ದಕ್ಕಿದ್ದಂತೆ ತೀವ್ರ ಎದೆ ನೋವು ಕಾಣಿಸಿಕೊಂಡು ಅವರು ಉಸಿರಾಡಲು ಬಹಳ ಕಷ್ಟಪಡುತ್ತಿದ್ದರು. ಅವರ ಹೆಂಡತಿ ಕೆಲಸಕ್ಕೆ ತೆರಳಿದ್ದ ತಮ್ಮ ಮಗಳು ಹಾಗೂ ಅಳಿಯನಿಗೆ ಕರೆ ಮಾಡಿ ಕೂಡಲೇ ಬರುವಂತೆ ತಿಳಿಸಿದರು. ಇಷ್ಟು ಸಾಲದೆಂಬಂತೆ ಆ ಸಮಯದಲ್ಲಿ ಅಲ್ಲಿ ಬಹಳವೇ ಹಿಮ ಸುರಿಯುತ್ತಿದ್ದು, ತಾಪಮಾನವು ಶೂನ್ಯಕ್ಕಿಂತ ಕೆಳಗೆ ಇಳಿದು ಪರಿಸ್ಥಿತಿ ಮತ್ತಷ್ಟು ಕೆಟ್ಟದಾಗುವಂತೆ ಮಾಡಿತ್ತು. ಕೆಲವೇ ನಿಮಿಷಗಳಲ್ಲಿ ಅವರ ಮಗಳು ಹಾಗೂ ಅಳಿಯಂದಿರು ಓಡಿ ಬಂದವರೇ ತುರ್ತು ಸೇವೆಗಳಿಗೆ ಕರೆ ಮಾಡಿದರು. ಅಂದು ಸೇವೆಯಲ್ಲಿದ್ದ ಇಬ್ಬರು ವೈದ್ಯರು ಅವರನ್ನು ಪರೀಕ್ಷಿಸಿ ಕೂಡಲೇ ECG ಮಾಡಿ ನೋಡ್ತಾರೆ. ಆಗ ವೈದ್ಯರಿಗೆ ಶೆಣೈಯವರಿಗೆ ಹೃದಯಾಘಾತವಾಗಿರುವುದು ದೃಢಪಡುತ್ತೆ. ಹಾಗಾಗಿ ಅವರನ್ನು ಕೂಡಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ದಾಖಲಿಸಲಾಗತ್ತೆ. ಆಸ್ಪತ್ರೆಯಲ್ಲಿ ಹಲವಾರು ಪರೀಕ್ಷೆಗಳನ್ನು ಹಾಗೂ ಅಂಜಿಯೋಗ್ರಾಮ್ ಅನ್ನು ಕೂಡ ಮಾಡಿ ನೋಡಲು ಅವರ 4 ಅಪಧಮನಿಗಳಲ್ಲಿ ತಡೆ ಇರುವುದು ಕಂಡುಬರುತ್ತೆ. ವೈದ್ಯರು ಕೂಡಲೇ ತಡ ಮಾಡದೆ ವೈದ್ಯರು ತೆರೆದ ಹೃದಯದ ಬೈಪಾಸ್ ಶಸ್ತ್ರಚಿಕಿತ್ಸೆ ಮಾಡಲು ನಿರ್ಧರಿಸಿ ಮನೆಯವರಿಂದ ಅನುಮತಿ ಪತ್ರಗಳಿಗೆ ಸಹಿ ಹಾಕಿಸ್ಕೊಳ್ತಾರೆ. ಆದರೆ ಶೆಣೈಯವರ ಹೆಂಡತಿಗೆ ಬಾಬಾರವರ ಮೇಲೆ ಅತೀವ ಭಕ್ತಿ ಶ್ರದ್ಧೆ ಇರುತ್ತೆ. ಹಾಗಾಗಿ ಅವರು ಬಾಬಾರವರಲ್ಲೇ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಬಾಬಾ ನೀನೇ ರಕ್ಷಣೆ ಮಾಡಬೇಕು, ನೀನೇ ಕಾಪಾಡಬೇಕು ಅಂತ ಹೇಳಿ ಅವರು ಅನವರತ ಅವರ ನಾಮಗಳನ್ನು ಸ್ಮರಿಸುತ್ತಲೇ ಗಂಡನ ಹಿಂದೆ ಮುಂದೆ ಓಡಾಡ್ತಾ ಇರ್ತಾರೆ. ಶೆಣೈಯವರನ್ನು ಆಸ್ಪತ್ರೆಗೆ ದಾಖಲು ಮಾಡಿದ ಕೇವಲ 2 ಗಂಟೆಗಳಲ್ಲಿ ಎಲ್ಲ ಪರೀಕ್ಷೆಗಳನ್ನು ಮಾಡಿ ಮುಗಿಸಿದ ವೈದ್ಯರುಗಳು ಅವರನ್ನು ಶಸ್ತ್ರಚಿಕಿತ್ಸೆಗೆ ಕರೆದುಕೊಂಡು ಹೋಗ್ತಾರೆ. ಶೆಣೈಯವರ ಹೆಂಡತಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡಿರ್ತಾರೆ. ನನ್ನ ಗಂಡನಿಗೆ ಯಾವುದು ಸರಿಯೋ ಅದೇ ವೈದ್ಯಕೀಯ ಚಿಕಿತ್ಸೆಯನ್ನು ನೀನು ಮಾಡಿಸಿಕೊಡು ತಂದೆ, ವೈದ್ಯೋ ನಾರಾಯಣೋ ಹರಿ ಎನ್ನುತ್ತಾರೆ ನಿನ್ನನ್ನು, ನಾನು ಸಂಪೂರ್ಣವಾಗಿ ನಿನ್ನಲ್ಲೇ ವಿಶ್ವಾಸವಿಟ್ಟಿದ್ದೇನೆ ಅಂತ ಹೇಳಿ ಅವರು ಪ್ರಾರ್ಥನೆಯನ್ನು ಪದೇ ಪದೇ ಮಾಡ್ತಾನೆ ಇರ್ತಾರಂತೆ ಸ್ನೇಹಿತರೆ. ಹೀಗೆ ಶೆಣೈಯವರನ್ನು ಶಸ್ತ್ರಚಿಕಿತ್ಸಾ ಕೋಣೆಗೆ ಕರೆದುಕೊಂಡು ಹೋಗಿ 5 ತಾಸುಗಳ ನಂತರ ಶೆಣೈಯವರ ಹೆಂಡತಿ ಪ್ರಾರ್ಥನೆ ಮಾಡ್ತಾನೆ ಇರ್ತಾರೆ. ಬಾಬಾ, ನನ್ನ ಗಂಡನಿಗೆ ಆಪ್ರೇಷನ್ ಅಂದರೆ ತುಂಬ ಹೆದರಿಕೆ, ಎಲ್ಲದಕ್ಕೂ ಸಣ್ಣ ಸಣ್ಣದಕ್ಕೆಲ್ಲ ಭಯ ಬೀಳ್ತಾರೆ, ನನ್ನನ್ನೇ ಅವಲಂಬಿಸಿದಾರೇನೋ ಅನ್ನೋ ರೀತಿಯಲ್ಲಿ ಅವರು ಬದುಕ್ತಾ ಇದ್ದಾರೆ, ಬಾಬಾ ಅವ್ರ ಕೈಯನ್ನು ಬಿಡಬೇಡ ಅಂತ ಹೇಳಿ ಅವರು ತುಂಬ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಅವರ ಹೆಂಡತಿ, ನನ್ನ ಗಂಡನಿಗೆ ಯಾವುದೇ ರೀತಿ ಅನಾಯಾಸವಾಗದೆ ಮಗುವಿನಂತೆ ಅವರನ್ನು ನೋಡ್ಕೊಳ್ಳಪ್ಪ, ನೀನು ಅವ್ರ ಜೊತೆಗಿದ್ದೇ ಇದೆಯಾ ಅನ್ನೋ ನಂಬಿಕೆಯಿಂದ ನಾನು ಕಾಯ್ತಾ ಇದ್ದೀನಿ, ನೀನು ಅವ್ರ ಜೊತೆಗಿರುವ ಅನುಭವಗಳನ್ನು ಅವರಿಗೆ ಕೊಡಪ್ಪ ಅಂತ ಹೇಳಿ ಶೆಣೈಯವರ ಹೆಂಡತಿ ಪ್ರಾರ್ಥನೆಯನ್ನು ಮಾಡ್ತಾನೆ ಇರ್ತಾರಂತೆ ಸ್ನೇಹಿತರೆ. 5 ಗಂಟೆಗಳ ಕಾಲ ಸಮಯವನ್ನು ತೆಗೆದುಕೊಂಡು ವೈದ್ಯರು ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಮುಗಿಸ್ತಾರೆ. ಪೂರ್ಣವಾಗಿ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆಯನ್ನು ಮುಗಿಸಿದ ವೈದ್ಯರುಗಳು ಭರವಸೆಯನ್ನು ಕೊಡ್ತಾರೆ, ಸಮಸ್ಯೆ ಇಲ್ಲ ಅಂತ ಹೇಳಿ. ಆಗ ಶೆಣೈಯವರ ಹೆಂಡತಿ ಬಾಬಾರವರಿಗೆ ಮನಃಪೂರ್ವಕವಾಗಿ ಕೃತಜ್ಞತೆಗಳನ್ನು ಅಲ್ಲಿಯೇ ಸಲ್ಲಿಸ್ತಾರೆ. ನಾನು ನಿನ್ನಲ್ಲಿ ದೃಢವಾದ ವಿಶ್ವಾಸ ಇಟ್ಟಿದ್ದೆ, ಖಂಡಿತವಾಗಿಯೂ ನೀನು ನನ್ನ ದೃಢ ವಿಶ್ವಾಸವನ್ನು ಉಳಿಸಿದೆ ತಂದೆ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ನಂತರ ಸ್ವಲ್ಪ ಗುಣಮುಖರಾಗಿ ಚೇತರಿಸಿಕೊಂಡ ಶೆಣೈಯವರು ತಮ್ಮ ಅನುಭವಗಳನ್ನು ಹೇಳ್ತಾರೆ. ಆ ಆಪರೇಷನ್ ಸಮಯದಲ್ಲಿ ಅವ್ರ ಜೊತೆ ನಡೆದ ಒಂದು ಅನುಭವಗಳನ್ನು ಅವರು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಆಪರೇಷನ್ ಮಾಡುವ ಸಮಯದಲ್ಲಿ ವೈದ್ಯರು ನನ್ನ ದೇಹದ ಮೇಲೆ ಏನು ಮಾಡುತ್ತಿದ್ದರೆಂದು ನನಗೆ ಸ್ವಲ್ಪವೂ ಜ್ಞಾಪಕವಿಲ್ಲ. ಯಾಕಂದರೆ ನಾನು ದಟ್ಟವಾಗಿ ಹಸಿರು ಹುಲ್ಲಿನಿಂದ ಹಾಗೂ ನೂರಾರು ಹೂವಿನ ಗಿಡಗಳಿಂದ ತುಂಬಿದ್ದ ಸುಂದರವಾದ ಉದ್ಯಾನವನದಲ್ಲಿ ಉಲ್ಲಾಸಭರಿತನಾಗಿ ವಿಹರಿಸುತ್ತಿದ್ದೆ.
ಅಲ್ಲಿನ ವಾತಾವರಣವು ಆನಂದದಾಯಕವಾಗಿಯೂ ಹಾಗೂ ಪ್ರಶಾಂತವಾಗಿಯೂ ಇತ್ತು. ನಾನು ಅಲ್ಲಿ ಒಬ್ಬನೇ ಇರಲಿಲ್ಲ. ಬದಲಿಗೆ ನನ್ನ ಜೊತೆ ನೀನು ನಂಬಿದ ಭಗವಾನ್ ಸಾಯಿಬಾಬಾರವರು ಕುಳಿತಿದ್ದರು. ನನ್ನನ್ನು ಮಗುವಿನಂತೆ ಆಟವಾಡಿಸುತ್ತಿದ್ದರು. ಹೆಂಡತಿಗೆ ಹೇಳ್ತಾರವರು, ನೀನು ದೃಢವಾಗಿ ನಂಬಿದ್ದ ಆ ನಿನ್ನ ಸಾಯಿ ಅಲ್ಲಿದ್ದರು. ಅವರನ್ನು ನೋಡ್ತಾನೇ ಇದ್ದೆ. ಅವರು ನನ್ನನ್ನು ಆಟ ಆಡಿಸ್ತಾ ಇದ್ರು. ನನ್ನನ್ನು ಮಗುವಿನಂತೆ ಆ ತೋಟದಲ್ಲಿ ಆಡಲು ಬಿಟ್ಟು ಒಂದು ಕಡೆ ಕುಳಿತು ನನ್ನನ್ನೇ ಗಮನಿಸ್ತಾ ಇದ್ರು. ಅಲ್ಲಿ ಆಗ ನಿನ್ನನ್ನು ನೆನಪು ಮಾಡಿಕೊಂಡೆ. ನನ್ನ ಪತ್ನಿಯು ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಗಿ ಮುಗಿಯಲೆಂದು ಬಾಬಾರವರನ್ನು ನಿರಂತರವಾಗಿ ಪ್ರಾರ್ಥಿಸ್ತಾ ಇದ್ಲು. ಹಾಗಾಗಿಯೇ ಬಾಬಾರವರು ನನ್ನನ್ನು ಸುರಕ್ಷಿತವಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ನನ್ನ ಮನಸ್ಸಿಗೆ ಆ ಕ್ಷಣವೂ ಕೂಡ ಅನ್ನಿಸ್ತು ಅಂತ ಹೇಳಿ ಅವರ ಹೆಂಡತಿ ಹತ್ರ ಅವ್ರು ಹೇಳ್ಕೊಳ್ತಾರೆ ಸ್ನೇಹಿತರೆ. ಹೀಗೆ ನಾನು ಅಲ್ಲಿ ವಿಹರಿಸುತ್ತಿದ್ದಾಗ ನಂತರ ನನಗೆ ಇದ್ದಕ್ಕಿದ್ದ ಹಾಗೆ ಪ್ರಜ್ಞೆ ಬಂತು. ಆದರೆ ನಾನು ನನ್ನನ್ನೇ ಹುಡುಕಾಡುತ್ತಿದ್ದೆ. ಆಗ ಇದ್ದಕ್ಕಿದ್ದಂತೆ ನಾನು ಬಾಬಾರವರ ಜೊತೆಯಲ್ಲಿರುವುದು ನನಗೆ ಜ್ಞಾಪಕಕ್ಕೆ ಬಂತು. ನಾನು ಅವರ ಜೊತೆಯಲ್ಲಿ ನಡೆಯುತ್ತಲೇ ಅವರ ಹೃದಯದ ಒಳಗಿನಿಂದ ಹೊರಬಂದು ನನ್ನ ಹಾಸಿಗೆಯ ಬಳಿಗೆ ಬಂದೆ. ನಾನು ಯಾಕೆ ಬಾಬಾರವರನ್ನು ಹಾಗೂ ಆ ಸುಂದರವಾದ ಹೂದೋಟವನ್ನು ಬಿಟ್ಟು ಈ ಶೋಚನೀಯ ಜಗತ್ತಿಗೆ ಮರಳಿ ಬಂದೆನೆಂದು ನನಗೆ ಅರ್ಥವಾಗಲಿಲ್ಲ. ನಾನು ಬಾಬಾರವರಿಗಾಗಿ ಹುಡುಕಾಡತೊಡಗಿದೆ. ಆದರೆ ಎಲ್ಲ ಕಡೆ ಹುಡುಕಿದರೂ ಅವರು ನನಗೆ ಸಿಗಲಿಲ್ಲ. ಈಗ ನನಗೆ ಒಂದು ವಿಷಯ ಚೆನ್ನಾಗಿ ಮನದಟ್ಟಾಗಿದೆ. ಅದೇನೆಂದರೆ, ಈಗ ನನ್ನ ಹೃದಯದ ಒಳ ಹೊಕ್ಕಿರುವುದು ಹೊಸ ನಾಡಿಗಳಲ್ಲ, ಬದಲಿಗೆ ಬಾಬಾರವರು ಎಂದು ಮನದಟ್ಟಾಗಿದೆ. ಬಾಬಾರವರು ಈಗ ನನ್ನ ಹೃದಯದಲ್ಲಿದ್ದಾರೆ. ಅವರೇ ನನ್ನ ಹೃದಯವಾಗಿದ್ದಾರೆ ಹಾಗೂ ಎಂದೆಂದಿಗೂ ನನ್ನ ಜೊತೆಯೇ ಇರುತ್ತಾರೆ. ಇನ್ನೆಂದಿಗೂ ನಾನು ಒಬ್ಬಂಟಿಯಲ್ಲ. ನನ್ನ ರಕ್ಷಣೆ ಮಾಡಿ ನನ್ನನ್ನು ನೋಡಿಕೊಳ್ಳಲು ಬಾಬಾರವರು ಸದಾಕಾಲ ನನ್ನ ಜೊತೆಯಲ್ಲಿಯೇ ಇರುತ್ತಾರೆ ಎಂದು ಶೆಣೈಯವರು ತಮ್ಮ ಅನುಭವಗಳನ್ನು ತಮ್ಮ ಪತ್ನಿಗೆ ಹೇಳಿಕೊಳ್ಳುತ್ತಾರೆ. ಸ್ನೇಹಿತರೆ, ಇದೇ ಅಲ್ವೇ ಬಾಬಾನಲ್ಲಿ ನಾವಿಡುವ ದೃಢತೆಗೆ ಸಿಗುವ ಒಂದು ಪವಾಡ ಲೀಲೆ ನೋಡಬೇಕು ಅಂತೀರಲ್ಲ, ಅದು ಇದೇ ಸ್ನೇಹಿತರೆ. ಎಂತಹ ಕಾಯಿಲೆಗಳಿಗೆ ಒಳಗಾಗಿರಲಿ, ನೀವು ಹೋದ ಆಸ್ಪತ್ರೆಯಲ್ಲಿ ನಿಮ್ಗೆ ಯಾವ ರೀತಿ ನಡೆಸ್ಕೊಳ್ತಾರೆ ಅನ್ನೋ ಭಯ ಇದ್ದಾಗ ಕೂಡ ನೀವು ಬಾಬಾನಲ್ಲಿ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳಿ ನಾನು ನಂಬಿ ಬಂದಿದ್ದೀನಪ್ಪ, ನೀನೇ ಇಲ್ಲಿದೀಯಾ ಅಂತ ಹೇಳಿ ನಾನು ನಂಬಿದ್ದೀನಿ, ಖಂಡಿತವಾಗಿಯೂ ಇವರೆಲ್ಲ ನಮ್ಮ ಜೊತೆ ಒಳ್ಳೆ ರೀತಿಯಲ್ಲಿ ವ್ಯವಹರಿಸುವಂತೆ ಮಾಡು ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡ್ಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ನಿಮಗೆ ಎಲ್ಲಿ ಯಾವ ಜಾಗದಲ್ಲಿ ಹೋಗಲಿ ಆ ಜಾಗದಲ್ಲಿ ಗೌರವ ಸಿಗುತ್ತೆ ಸ್ನೇಹಿತರೆ, ಒಳ್ಳೆಯ ಸ್ಪಂದನೆ ಕೂಡ ಸಿಗುತ್ತೆ. ಯಾಕಂದರೆ ನೀವು ಬಾಬಾನಲ್ಲಿ ಪ್ರಾರ್ಥನೆ ಇಟ್ಟಿದ್ದೀರಲ್ಲ, ನಿಮ್ಮ ಪ್ರಾರ್ಥನೆಯನ್ನು ಅವರು ಖಂಡಿತ ಸ್ವೀಕರಿಸ್ತಾರೆ. ನೀವು ಯಾವುದನ್ನು ಇಚ್ಛಿಸ್ತಾ ಇದ್ದೀರಲ್ಲ ಅದನ್ನು ಕೊಟ್ಟೇ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಬಾಬಾನೆಡೆ ನೀವು ಸಾಕ್ತಾ ಇದ್ದೀರಿ ಅಂದರೆ ದೃಢ ವಿಶ್ವಾಸ ಅತಿ ಮುಖ್ಯ, ಹಾಗೆ ನಿಷ್ಕಲ್ಮಶವಾದ ಭಕ್ತಿಯೂ ಅಷ್ಟೇ ಮುಖ್ಯ. ಅದರ ಜೊತೆಗೆ ಒಳ್ಳೆಯ ಆಲೋಚನೆ, ಒಳ್ಳೆಯ ಕೆಲಸ, ಒಳ್ಳೆಯ ದಾರಿಯ ಆಯ್ಕೆ, ಹಾಗೆ ನಮ್ಮ ನಡೆನುಡಿಗಳಲ್ಲಿ ಒಳ್ಳೆಯ ರೀತಿಯ ಬದಲಾವಣೆ ಅಂತೂ ನಾವು ಮಾಡಿಕೊಳ್ಳೇಬೇಕಾಗತ್ತೆ. ಯಾಕಂದರೆ ಬಾಬಾರವರಿಗೆ ನೀವು ದಿನನಿತ್ಯ ಪೂಜೆ ಸಲ್ಲಿಸ್ತೀರೋ ಇಲ್ಲೋ, ಆದರೆ ಇವುಗಳನ್ನು ಕೊಟ್ಟರೆ ಸಾಕು, ಅವರು ಇದನ್ನೇ ಪೂಜೆ ಅಂತ ಹೇಳಿ ತೃಪ್ತಿಯಿಂದ ಸ್ವೀಕರಿಸ್ತಾರೆ ಸ್ನೇಹಿತರೆ. ಗುರುವು ತನ್ನ ಶಿಷ್ಯರಿಂದ ಗುರುವು ತನ್ನ ಮಕ್ಕಳಿಂದ ಕೇಳೋದು ಇದನ್ನೇ, ನನ್ನ ಶಿಷ್ಯರು ಒಳ್ಳೆ ರೀತಿಯಲ್ಲಿ ಬಾಳಬೇಕು, ಜೀವನದಲ್ಲಿ ಒಳ್ಳೆಯದನ್ನು ಪಡಿಬೇಕು, ಸುರಕ್ಷಿತವಾಗಿಸ್ಕೊಳ್ಬೇಕು ಅವರ ಜೀವನವನ್ನು ಒಳ್ಳೆಯ ಕರ್ಮಗಳಿಂದ ಅಂತಲೇ ಗುರುಗಳು ಆಶಿಸೋದು ಅಲ್ವಾ? ಗುರುಗಳು ಹಾಗಾಗಿ ತನ್ನನ್ನು ನಂಬಿದ ಮಕ್ಕಳ ಏಳಿಗೆಗಾಗಿ ಸದಾಕಾಲ ಶ್ರಮಿಸ್ತಲೇ ಇರ್ತಾರೆ. ತಮ್ಮ ತಪಸ್ಸಿನ ಫಲವನ್ನು ತಮ್ಮ ಮಕ್ಕಳಿಗೆ ಧಾರೆ ಎರೀತಾರೆ ಸ್ನೇಹಿತರೆ. ಬಾಬಾರವರ 11 ವಚನಗಳನ್ನು ನೀವು ಕೇಳಿದಿರಲ್ವಾ? ಅವರ 11 ಭರವಸೆಗಳಲ್ಲಿ ಯಾವುದೊಂದು ನೆರವೇರಿಲ್ಲ ಅನ್ನೋದೇ ಇಲ್ಲ ಸ್ನೇಹಿತರೆ. ಪ್ರತಿಯೊಂದು ಪ್ರತಿ ಕ್ಷಣದಲ್ಲೂ ಅವರನ್ನು ನಂಬಿ ನಡೀತಾ ಇರೋ ಭಕ್ತರಲ್ಲಿ ನಡೀತಾ ಇರೋದಕ್ಕೆ ಶಿರಡಿ ಇಂದಿಗೂ ತುಂಬಿ ತುಳುಕ್ತಾ ಇರೋದು ಸ್ನೇಹಿತರೆ. ಯಾಕಂದರೆ ಇಲ್ಲಿ ಒಂದು ವಿಶೇಷತೆ ಏನಿದೆ ಅಂದರೆ, ನಿಮ್ಮ ಪ್ರಾರಬ್ಧ ಕರ್ಮ ಹಾಗೂ ನಿಮ್ಮ ಒಂದು ನೀಚಾತಿ ನೀಚ ಪಾಪಗಳನ್ನು ಸಹ ಬಾಬಾ ಸ್ವೀಕರಿಸ್ತಾರೆ, ನಿಮ್ಮನ್ನು ಕ್ಷಮಿಸ್ತಾರೆ, ನೀವು ಇಚ್ಛಿಸುವ ಒಂದು ಜೀವನವನ್ನು ನಿಮಗೆ ಕೊಡ್ತಾರೆ ಸ್ನೇಹಿತರೆ. ಅದಕ್ಕಾಗಿ ನಾವು ಏನಾದರೂ ಜೀವನದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ತಪ್ಪು ಮಾಡಿದ್ವಿ ಅಂದರೆ ಖಂಡಿತವಾಗಿ ಪಶ್ಚಾತ್ತಾಪ ಪಟ್ಟು ಗುರುವಿನಡೆಗೆ ನಾವು ಸಾಗಿದ್ದೇ ಆದರೆ, ಬಾಬಾನ ಪಾದಗಳ ಮೇಲೆ ನಾವು ಬಿದ್ದಿದ್ದೇ ಆದರೆ ನಮ್ಮ ಪಾಪಗಳನ್ನು, ನೀಚಾತಿ ನೀಚ ಕರ್ಮಗಳನ್ನು ಸಹ ಅವರು ಕಳೀತಾರೆ ಸ್ನೇಹಿತರೆ. ನಾವು ಇಚ್ಛಿಸುವ ಜೀವನವನ್ನು ನಮಗೆ ಕೊಡ್ತಾರೆ. ಹಾಗೆ ನಮ್ಮ ಪ್ರಾರಬ್ಧ ಕರ್ಮಗಳು ಎಂತಹವೇ ಆಗಲಿ ಅವುಗಳನ್ನು ಪರಿಹಾರ ಮಾಡಿಕೊಳ್ಳುವ ಮಾರ್ಗದರ್ಶನವನ್ನು ನೀಡ್ತಾರೆ. ಅವರು ಕೂಡ 99 ಭಾಗದಷ್ಟು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಸ್ವೀಕರಿಸಿ ಒಂದು ಭಾಗದಷ್ಟು ನಮಗೆ ಅನುಭವಿಸಲಿಕ್ಕೆ ಬಿಟ್ಟು ಅದಕ್ಕೂ ಸಹಾಯ ಮಾಡ್ತಾರೆ ಅದನ್ನು ಕಳ್ಕೊಳ್ಳೋದಕ್ಕೆ ಸ್ನೇಹಿತರೆ. ನಿಮ್ಮ ವಿಶ್ವಾಸ ಯಾವ ರೀತಿಯಲ್ಲಿರುತ್ತೋ ಅದೇ ರೀತಿಯ ಫಲಗಳನ್ನೇ ನೀವು ಕಾಣ್ತೀರಾ. ನಾವು ದೇಹಕ್ಕೆ ಸಂಬಂಧಿಸಿದ್ದೇ ಹೊರತು ಆತ್ಮಕ್ಕೆ ಅಲ್ಲ. ಬಾಬಾರವರು ನಮ್ಮ ಹೃದಯಗಳ ಬೈಪಾಸ್ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅಲ್ಲಿರುವ ಎಲ್ಲ ತಡೆಗಳನ್ನು ತೆಗೆದುಹಾಕಿ ನಿರಂತರವಾಗಿ ಬ್ರಹ್ಮಾನಂದವು ಹರಿಯುವಂತೆ ಮಾಡುವ ಮೂಲಕ ಆತ್ಮ ಸಾಕ್ಷಾತ್ಕಾರವಾಗುವಂತೆ ಮಾಡ್ತಾರೆ. ಈ ಮಾತನ್ನು ನೀವು ಎಂದಿಗೂ ಮರೆಯುವಂತಿಲ್ಲ. ಬಾಬಾರವರು ನಮಗಾಗಿ ನೀಡಿರುವ 11 ವಚನಗಳ ಭರವಸೆಯಲ್ಲಿ ಇಂದಿಗೂ ಕೂಡ ಸಚೇತರಾಗಿ ನಿಂತಿದ್ದಾರೆ ಸ್ನೇಹಿತರೆ. ಅವರಲ್ಲಿ ನೀವು ಯಾವುದೇ ರೀತಿ ಬೇಡಿಕೆ ಇಡ್ರಿ, ಖಂಡಿತವಾಗಿಯೂ ನಿಮ್ಮ ಬೇಡಿಕೆ ಈಡೇರೇ ಈಡೇರುತ್ತೆ. ಗುರುವಿನ ಮಹಿಮೆ ಅಪಾರ, ಬಾಬಾನ ಮಹಿಮೆ ಅಪಾರ, ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ ನನ್ನ ಸಾಯಿಬಾಬಾ ಸ್ನೇಹಿತರೆ. ನೀವು ಅವರಲ್ಲಿ ವಿಶ್ವಾಸವಿಟ್ಟು, ಅವರಲ್ಲಿ ಒಂದು ದೃಢವಾದ ನಂಬಿಕೆ ಇಟ್ಟು, ಅಚಲವಾದ ವಿಶ್ವಾಸ ಇಟ್ಟಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ನಂಬಿಕೆಯನ್ನು ಗೆಲ್ಲಿಸ್ತಾರೆ. ನೀವು ಬಯಸಿದ ಜೀವನವನ್ನು ನಿಮಗೆ ಕೊಡ್ತಾರೆ. ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಯಾವುದೇ ರೀತಿ ಆತಂಕ ಪಡಬೇಡ್ರಿ, ಅನುಮಾನ ಪಡಬೇಡ್ರಿ. ಗುರುವಿನಲ್ಲಿ ಶ್ರದ್ಧೆ ಇಟ್ಟು ಪೂರ್ಣ ಪ್ರಮಾಣದಲ್ಲಿ ಅವರ ಪಾದಗಳಿಗೆ ಶರಣಾಗ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನ ಉಜ್ವಲವಾದ ರೀತಿಯಲ್ಲಿ ಉತ್ತಮವಾದ ವ್ಯಕ್ತಿತ್ವದೊಂದಿಗೆ ಬದಲಾಗೋದಂತೂ ಸತ್ಯ ಸ್ನೇಹಿತರೆ. ಅನುಭವಗಳು ಎಷ್ಟೋ ಜನ ಈಗಾಗಲೇ ನೀವು ಕಮೆಂಟಲ್ಲಿ ಹಂಚ್ಕೊಳ್ತಾ ಇದ್ದೀರಿ, ಫೋನ್ ಮೂಲಕ ಹೇಳ್ತಾ ಇದ್ದೀರಾ. ಇವತ್ತು ಬೆಳಗ್ಗೆ ಒಬ್ಬರು ಕಮೆಂಟ್ ಮಾಡಿದರು. ಆ ಬೆಳಗ್ಗೆನೇ ಆ ಕಮೆಂಟ್ ಓದಿ ತುಂಬ ಖುಷಿಯಾಯಿತು. 3.5 ವರ್ಷದಿಂದ ಅವರು ಪಾರ್ಶ್ವವಾಯುವಿಂದ ನರಳುತ್ತಾ ಇದ್ರಂತೆ, ಹಾಸಿಗೆ ಬಿಟ್ಟು ಎದ್ದಿರಲಿಲ್ಲಂತೆ. ಅಂತಹವರು ಬಾಬಾರವರ ದಯೆಯಿಂದ ನಾನು ಗುಣಮುಖ ಆಗ್ತಾ ಇದ್ದೀನಿ, ನನಗೆ ತುಂಬ ಸಂತೋಷ ಆಗಿದೆ ಅಮ್ಮ ಅಂತ ಹೇಳಿ ಅವರು ಕಮೆಂಟ್ ಮಾಡಿದಾಗ ಅದನ್ನು ಬೆಳಗ್ಗೆನೆ ನನಗೆ ನೋಡಿ ತುಂಬ ಅಂದರೆ ತುಂಬ ಆನಂದ ಆಯಿತು ಸ್ನೇಹಿತರೆ. ನಿಮ್ಮ ಭರವಸೆ, ನಿಮ್ಮ ವಿಶ್ವಾಸ, ನಿಮ್ಮ ದೃಢವಾದ ನಂಬಿಕೆ ಯಾವ ಥರ ಇರುತ್ತೋ ಅದೇ ಥರ ಫಲಗಳು ಸಿಗೋದಂತೂ ಗ್ಯಾರಂಟಿ ಸ್ನೇಹಿತರೆ. ಅದನ್ನಂತೂ ನೀವು ಮರೆಯೋ ಹಾಗಿಲ್ಲ. ನಿಮ್ಮ ಇಚ್ಛೆಗಳು ಏನೇ ಇರಲಿ, ನಿಮ್ಮ ಕರ್ಮಗಳು ಏನೇ ಇರಲಿ, ನೀವು ಎಲ್ಲವನ್ನು ಬಾಬಾನ ಪಾದಗಳ ಮೇಲೆ ಹಾಕಿ ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನೀವೇನು ಕೆಲಸ ಮಾಡ್ತಾಯಿದ್ರೋ ಅದನ್ನು ಮಾಡಿರಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಇಚ್ಛೆಗಳನ್ನು ಈಡೇರಿಸ್ತಾರೆ. ಅದು ಯಾವಾಗ, ಹೇಗೆ, ಏನು, ಎತ್ತ ಅದನ್ನು ಬಾಬಾನೇ ನಿರ್ಧರಿಸ್ತಾರೆ. ಅದೃಷ್ಟವೆಂಬಂತೆ ಒಂದೇ ಕ್ಷಣದಲ್ಲೇ ಪರಿಹಾರ ಸಿಗುತ್ತೆ. ಅದೃಷ್ಟವೆಂಬಂತೆ ಅದೃಷ್ಟವೂ ಕೂಡ ನಮ್ಮ ಬಳಿ ಹುಡ್ಕೊಂಡು ಬರುತ್ತೆ. ಕರುಣಿಸುವ ಕರುಣಾಮಯಿ ದಯಾಮಯಿ ಗುರು ಆಗಿದ್ದಾರೆ ಸ್ನೇಹಿತರೆ. ಬಾಬಾರವರನ್ನು ನಂಬಿದ್ದೀರಾ, ಖಂಡಿತವಾಗಿಯೂ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಸರ್ವಂ ಸಾಯಿಮಯಂ ಅಂತ ಹೇಳಿ ನೀವು ನಂಬಬೇಕು, ಫಲಗಳು ಸಿಗಲಿಕ್ಕೆ ಶುರುವಾಗ್ತವೆ. ಬಾಬಾರವರ ಲೀಲೆಗಳನ್ನು ನೀವು ಅನುಭವಿಸಲಿಕ್ಕೆ ಶುರು ಆಗ್ತೀರಾ ಸ್ನೇಹಿತರೆ. ಸ್ನೇಹಿತರೆ, ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನಂತೂ ಮರಿಬೇಡ್ರಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.